ಯವ್ವ, ಏನಾತವ? ಯಾಕೆ ಅಳಕತ್ತಿದಿ? ಯಾಕೆ ಇಷ್ಟೊತ್ತಿನಾಗ ಅಳ್ಕೊಂತ ಫೋನ್ ಮಾಡಿದಿ? ಏನಾಗ್ಯದ? ಏನಾತ ಏನೋ ನನ್ನ ಮಗಳಿಗೆ ಅಂತೇಳಿ ಗಾಬ್ರಿಯಾಗ ಓಡೋಡ್ ಬಂದಿದ್ದೇನೆವ್ವ, ಏನಾತ?
ಅವ್ವ, ಅವ್ರ ಮನೆಗೆ ಬಂದು 2 ದಿನ ಆತ್ಬೆ, ಅವ್ರ ಫೋನ್ ಸ್ವಿಚ್ ಆಫ್ ಬರಾಕತ್ತದ. ಅವರು ಒಂದ್ ಫೋನ್ ಹಚ್ಚಿಲ್ಲವ್ವ.
ಅಯ್ಯ ಹುಚ್ಚಿ, ಇಷ್ಟಕ್ಕೆಲ್ಲ ಯಾರು ಅಳ್ತಾರೇನ? ಮೊದಲ ಅವ ಡ್ರೈವರ್ ಅದಾನ, ಬರ್ತಾನೆ ಬಿಡು, ಎಲ್ಲಾರ ಬಾಡ್ಗಿ ಹೋಗಿರ್ತಾನ, ಮುಂಜಾನೆ ಬರ್ತಾನ.
ಇಲ್ಲವ್ವ, ಅವ್ರು ಯಾವತ್ತೂ ಹಿಂಗ್ ಮಾಡಿರ್ಲಿಲ್ಲ. ಅವ್ರ ಏನಾರ ಬರೋದ್ ಲೇಟ್ ಆಗಿತ್ತಂತಂದ್ರ ನನಗೆ ಫೋನ್ ಮಾಡಿ ಹೇಳ್ತಿದ್ರ, ನೀ ಊಟ ಮಾಡ್ಕ್ಯಾರ ಕೊಂಡಿ ಹಾಕೊಂಡ್ ಮಲ್ಕೋ ಅಂತೇಕ್ಯಾರ. ಅವ್ವ, ನನಗ್ ಭಾಳ ಹೆದರಿಕೆ ಆಗತ್ತದ.
ಸರಿ, ಎಷ್ಟೊತ್ತಿಗೆ ಆಯ್ತಿದೆಲ್ಲ?
ರೀ
ಅಯ್ಯೋ ದೇವ್ರ, ಏನಾತು ನನ್ನ ಹಳ್ಯಾಗ?
ನೋಡ್ರಿ, ಎದ್ದೇಳ್ರಿ ಮ್ಯಾಲ.
ಯವ್ವ ಮಗಳ, ಏನಾತಿದು?
ಅಯ್ಯೋ ದೇವ್ರ, ನನ್ನ ಗಂಡ ಏನ್ ಮಾಡಿದ್ದಂತ ಅವ್ನು ಕರ್ಕೊಂಡೆಪ್ಪ ನೀನ. ನನ್ನ ತಾಯಿ ಬಾಗಿ ಇಷ್ಟಾಗ ಕತ್ಕೋದಲ್ಲ ರೇ. ನೋಡ್ರಿ
ಬಸಯ್ಯ, ಬಾಡಿನ ಬೇಗ ಮೂವ್ ಮಾಡಿ.
ಸರ. ಹಾಂ ರೀ ಸರ್. ಬಾಡಿ ಎತ್ತಪ್ಪ.
ರೇ, ಮಾತಾಡ್ರಿ ರೇ. ಅಯ್ಯೋ
ಬಸಯ್ಯ, ಬೇಗ ಪಬ್ಲಿಕ್ನ ಕ್ಲಿಯರ್ ಮಾಡ್ರಿ.
ಹಾಂ ರೀ ಸರ್.
ಸರ್ ಸರ್ ನನ್ನ ದೋಸ್ತ ಯಾರಿಗೂ ಏನೂ ಅಂದವಲ್ರಿ, ಅಂಥವನಿಗೆ ಈ ಪರಿಸ್ಥಿತಿ ಮಾಡ್ರಂದ್ರ ಸರ್ ನಿಮ್ಮ ಕಾಲಿಗೆ ಬೀಳ್ತೀನಿ ರೀ, ನನ್ನ ದೋಸ್ತನ ಸಾವಿಗೆ ನ್ಯಾಯ ಕೊಡ್ತೀರಿ ಸರ್.
ಬಸಯ್ಯ, ಬಾಡಿನ ಆದಷ್ಟು ಬೇಗ ಪೋಸ್ಟ್ ಮಾರ್ಟಮ್ ಕಳಿಸಿ.
ಹಾಂ ರೀ ಸರ್. ಹಾಂ ರೀ ಸರ್.
ಅಳಬೇಡಿ, ಆದಷ್ಟು ಬೇಗ ಕಂಡುಹಿಡಿಯೋಣ.
ಸರ್ ನಮಸ್ಕಾರ.
ಎರಡು ಟೀ ತಗೋಪ. ಸೇತಿ?
ಇಲ್ಲ ಸರ್, ಬ್ಯಾಡ್ರಿ.
ಇಲ್ಲಿ ತಗೋ.
ಇಲ್ರಿ, ನಾ ಇದು ಸೆದಂಗಿಲ್ರಿ, ಬೇರೆ ತಗೋತೀನಿ ರೀ.
ಸರ ನನಗ್ರಿ
ಬಸಯ್ಯ, ಧೂಮ್ರಪಾನ ಆರೋಗ್ಯಕ್ಕೆ ಹಾನಿಕಾರಕ, ಬೇಡ.
ಹಾಂ ರೀ ಸರ್. ಹಾಂ ರೀ ಸರ್. ಹಾಂ ರೀ ಸರ್.
ಏ ಪಿಂಟ್ಯಾ, ನನ್ನ ಸಿಗರೇಟ್.
ಹೌದು, ರಾಜುಗೆ ಯಾರಾದರೂ ಶತ್ರುಗಳಿದ್ರ?
ಸರ್ ಶತ್ರುಗಳಂಥೇಳಿ ಯಾರೂ ಇಲ್ರಿ. ಆದ್ರೆ ಸರ 6 ತಿಂಗಳ ಹಿಂದೆ ಅವ್ರಿಬ್ಬರ ಮದ್ವೆ ನಾನೇ ಮಾಡಿಸಿದ್ರಿ.
ಹಾಂ,
ಆದ್ರ ಅವಾಗ ಒಬ್ಬ ಬಂದು ಅಂಜಿಕೆ ಹಾಕಿದ್ರಿ ರಾಜುಗ, ನೀ ಹೆಂಗ ಸಂಸಾರ ಮಾಡ್ತೀನಿ ನಾ ನೋಡ್ತೀನಿ ಅಂತೇಳಿ.
ಯಾರವನು?
ಅತ್ನಿ ಒಳಗೆ ಸರ ಒಬ್ಬ ದೊಡ್ಡ ಗುಂಡ ಅಂತ್ರಿ, ಅವನ ಹೆಸರು ಪರ್ಸು ಅಂತ ಹೇಳ್ರಿ.
ಬಸಯ್ಯವ್ರ, ಯಾರ್ರಿ ಅದು ದೊಡ್ಡ ರೌಡಿ?
ಸರ ದೊಡ್ಡ ದೊಡ್ಡ ರೌಡಿ ರೀ ಸರ್.
ಹೌದು, ನೀವು ಮತ್ತೆ ರಾಜು ಎಷ್ಟು ವರ್ಷಗಳಿಂದ ದೋಸ್ತರು?
ಇವ ಎಲ್ಲೋದ? ಯಾಕೋ ಇಲ್ಲಕ್ ನಿಂತಿದಿ? ಬಾ, ನಾ ಅದೇನೆ.
ಕುಂಡ್ರಲ್ ನೀ, ಒಂದು ಚಾ ಕೊಡು.
ಏನು ಇವ
ರಾಜು, ನಾನು ನಿನ್ ಜೊತೆ ಸ್ವಲ್ಪ ಮಾತಾಡ್ಬೇಕು.
ಏನು ಹೇಳ?
ನಿನ್ ಜೊತೆ ಪ್ರೈವೇಸಿಯಾಗಿ ಮಾತಾಡ್ಬೇಕು ನಾನು.
ಪ್ರವೇಶಿ ಮಾತಾಡಲ್ಲ ಅದ್ರಾಗೇನು.
ನಿನ್ ದೋಸ್ತು ಕಳಿಸ್ಲಾ ಈ ಕಡೆಯಿಂದ.
ಏಯ್ ಆಕೆ ಹೋಗ, ನಾನು ಹೋಗೇ ಬಿಡೋದನ. ನೋಡ್ ಸರು, ನಮ್ಮಿಬ್ರು ನಡ್ಬಾರ್ಕ ಏನೂ ಮುಚ್ಚಿ ಮರೆಯಲ್ಲ. ಯಾಕಂದ್ರೆ ಅವ ಬೇರೆ ಅಲ್ಲ, ನಾ ಬೇರೆ ಅಲ್ಲ. ನಿನಗೆ ನಾ ಎಷ್ಟು ಇಂಪಾರ್ಟೆಂಟ್ ಅದಲ್ಲ, ಅದಕ್ಕಿಂತ ಹತ್ತರಷ್ಟು ಇವ್ ನನಗೆ ಇಂಪಾರ್ಟೆಂಟ್ ಅದಾನ. ಯಾಕಂದ್ರೆ ಇವ್ ನನ್ನ ಜೀವದ ಗೆಳೆಯ ಅದಾನ.
ನೀ ಪ್ರೀತಿ ಮಾಡೋ ಹುಡುಗರೆಲ್ಲ ಯಾವಾಗ್ಲೂ ಒಂದು ಮಾತು ಹೇಳ್ತಿರ್ತೀರಿ, ನಿಮ್ಗೆ ನಮ್ಗಿಂತ ದೋಸ್ತಿನೇ ಇಂಪಾರ್ಟೆಂಟ್ ಅಂತೇಳಿ. ಯಾಕ ನಾವು ನಿಮ್ಮ ಸಲುವಾಗಿ, ನಿಮ್ಮ ಪ್ರೀತಿ ಸಲುವಾಗಿ ನಮ್ಮ ಅವ್ವ ಅಪ್ಪ ಮನಿ ಎಲ್ಲ ಬಿಟ್ಟ ನೀವ ಬೇಕ ನಿಮ್ಮ ಪ್ರೀತಿನ ಹೆಚ್ಚಂತ ಬರ್ತೀವಿ. ಆದ್ರ ಅದ್ಯಾವುದು ಲೆಕ್ಕಕ್ಕಿಲ್ದ ಮತ್ತು ದೊಡ್ಡದಾಗಿ ಹೇಳ್ತೀರಿ, ಲವರ್ಗಿಂತ ದೋಸ್ತಿನ ಹೆಚ್ಚಂತ ಕ್ಯಾರ. ಏನು ಹೇಳ್ಬೇಕು ನಿಮ್ಗೆ ತಿಳಿಯವಲ್ತ.
<laughs> ನೀವು ಹುಡುಗಿಯರ ಇದ ದೊಡ್ಡ ತಪ್ಪು ತಿಳ್ಕೊಂಡಿರಿ ದೋಸ್ತ. ನಾವು ಹುಡುಗರ ಈ ಹುಡುಗಿಯರ ಸಲುವಾಗಿ ತಾಜ್ ಮಹಲ್ ಕಟ್ಟಿದಷ್ಟೇ ಇವ್ರಿಗೆ ನೆನಪೈತಿ. ಆದ್ರೆ ನಾವ ನಮ್ಮ ದೋಸ್ತಿ ಸಲುವಾಗಿ ಇದ್ಯಾಕೆ ಗುಡಿನ ಕಟ್ಟಿರ್ತೀವಿ. ಅದು ನಿಮ್ಗೆ ಎಲ್ಲಿ ಗೊತ್ತಾಗ್ಬೇಕು? ಹೋಲ್ ಬಿಡು, ನೀ ಎದಕ್ಕೆ ಬಂದಿದ್ದೆ ಅದನ್ನ ಹೇಳ.
ನೋಡ್ ರಾಜ, ನಮ್ಮ ಮನಿಯೊಳಗೆ ನಂಗೆ ಹುಡುಗರು ನೋಡತ್ತಾರ, ಇನ್ನು ಒಂದು ವಾರದಾಗ ನಂಗೆ ಎಂಗೇಜ್ಮೆಂಟ್ ಮಾಡ್ತಾರ.
ಮತ್ತು ನಾನು ಹುಡುಗನ ಅದೇನಿಲ್ಲ, ನಾನು ನೋಡತ್ತೇಳಿ ಬಂದ.
ರಾಜ, ಎಲ್ಲ ಕಾಮಿಡಿಯಾಗಿ ತೊಗೊಳಕ್ ಹೋಗ್ಬೇಡ ನೀನು. ನೋಡ, ಇನ್ನು ಒಂದ್ ವಾರದಾಗ ನೀ ಬಂದ್ ನಂಗೆ ತಾಳಿ ಕಟ್ಟಿದಿ, ಅದು ತಾಳಿ ಆಗಿರ್ತದ, ಇಲ್ಲ ಅಂದ್ರ ಅದ ನೀನ್ ಹಗ್ಗ ಆಗಿರ್ತದ ತಿಳ್ಕೊ.
ವೈನಿ, ನಮ್ಮ ದೋಸ್ತ ನಿಮ್ಗೆ ಪ್ರಾಣಕ್ಕಿಂತ ಹೆಚ್ಚು ಪ್ರೀತಿ ಮಾಡತ್ತಾನ. ಅವ ನನ್ನ ಪ್ರಾಣ ಅದಾನ. ನನ್ನ ಜೀವ ಒತ್ತಿಟ್ಟಾದ್ರೂ ನಿಮ್ಮಿಬ್ಬರು ಮದುವೆ ಮಾಡಿಸ್ತೇನೆ. ಚಿಂತೆ ಮಾಡಕ್ ಹೋಗ್ಬೇಡ್ರಿ.
ಏ ದೋಸ್ತ ಮಚ್ಚಾ, ಲವ್ you.
ನಡಿ.
ಒಂದ.
ಇದು ಸರ್ ನಿಮ್ಮಿಬ್ರು ದೋಸ್ತಿ. ಸರ್ ನಿಮ್ ಕಾಲಿಗೆ ಬೀಳ್ತೀನಿ ರೀ, ನಮ್ಮ ದೋಸ್ತನ ಸಾವಿಗೆ ನ್ಯಾಯ ಕೊಡಿಸ್ರಿ.
Made for each other friendship. ತಲೆ ಕೆಡಿಸ್ಕೋಬೇಡ, ಆದಷ್ಟು ಬೇಗ ಅದು ಕೊಲೆಗಾರ ಯಾರು ಅಂತ ಹೇಳಿ ಕಂಡುಹಿಡಿತೀವಿ. ಹ್ಞೂ,
ಸರ ಸರ,
ಏನಾಯ್ತು ಬಸಯ್ಯ?
ನನಗೊಂದು ಐಡಿಯಾ ಬಂದೈತ್ರಿ.
ಹ್ಞೂ ಸರಿ ಹೇಳು.
ಊರಿಗೆ ಬಂದಕ್ಕಿ ನೀರಿಗೆ ಬರಲೇಬೇಕ್ರಿ. ಹಂಗಂದ್ರೆ ಇವರು ಡ್ರೈವರ್ ಅದಾರಂದ್ರೆ ಪೆಟ್ರೋಲ್ ಪಂಪಿಗೆ ಹೋಗಿರ್ಲೇಬೇಕಲ್ರಿ
Basayya, so beautiful, so elegant, you are thinking just like a wow.
sir. ಹಂಗೇನಿಲ್ರಿ sir.
Basayya, I am just kidding.
Yes sir. Sir
ಹೌದು, ಈ ಊರೊಳಗೆ ಎಷ್ಟು ಪೆಟ್ರೋಲ್ ಬಂಕ್ ಅದಾವು?
ಸರ್ 4 ಪೆಟ್ರೋಲ್ ಪಂಪ್ ಅದಾವ್ರಿ ಸರ್.
ಹಾಂ, ನಡ್ರಿ ಹೋಗೋಣ
ಹಾಂ ಸರ್, ಬರ್ರಿ ಸರ್.
ಬನ್ನಿ ಬಸಯ್ಯ.
ಹಾಂ ಸರ್.
ಬಸಯ್ಯ, ಈ ಊರಾಗಿರೋ ಎಲ್ಲ ಪೆಟ್ರೋಲ್ ಬಂಕ್ ಹುಡುಕಾಡಿದ್ವಿ, ಒಂದು ಸುಳಿವು ಸಿಗವಲ್ತು.
ಸರ
ಇನ್ನು ಇದ್ರಾಗ ಏನು ಸಿಗ್ತೈತ್ರಿ? ನಡ್ರಿ ಹೋಗೋಣ.
ಸಾಹೇಬ್ರ, ಊರೆಲ್ಲ ತಿರುಗಾಡಿವ್ರಿ, ಇದು ಒಂದು ಪೆಟ್ರೋಲ್ ಪಂಪ್ ಉಳ್ದದ್ರಿ. ಯಾವ ಹೊತ್ನಾಗ ಯಾವ ಹಾವು ಇರ್ತೈತೆ ಅಂತೇಳಿ ಯಾರಿಗ್ ಗೊತ್ತೈತ್ರಿ? ಇಲ್ಲೊಂದ್ಸತಿ ನೋಡ್ಕೊಂಬರೋಮ್ ನಡ್ರಲ್ಲ.
ಹೊತ್ತು ಹ್ಞೂ ನಡ್ರಿ ನೋಡೋಣ.
ನಮಸ್ಕಾರ ಸರ್, ಏನು ವಿಶೇಷ ಹಿಂಗೆ ಬಂದಿರಿ ಸರ್?
ಏನಿಲ್ಲ, ಒಂದು ಸಣ್ಣ ಇನ್ವೆಸ್ಟಿಗೇಷನ್ ಇತ್ತು. ಈ ಫೋಟೋದಲ್ಲಿರೋ ವ್ಯಕ್ತಿ ನಿಮ್ಮಲ್ಲಿ ಡೀಸೆಲ್ ಏನಾದ್ರು ಹಾಕ್ಸ್ಕೊಳಕ್ ಬಂದ ನಾನು ನೋಡ್ರಿ.
ಯಾರು ರೀ ಅವ? ನಾ ಮನುಷ್ಯ ಕೇಳ್ತೀನಿ ತಡ್ರಿ. ಏ ಶಂಕರು, ಇಲ್ಲಿ ಬಾ.
ಓರ್ ಮಾಲಕ್ರ.
ಆ ಸಾಹೇಬ್ರ ಯಾವುದೋ ಫೋಟೋ ತೋರ್ಸತ್ತಾರ, ಅವ ಡೀಸೆಲ್ ಹಾಕೋಕೆ ಬಂದಿದ್ದೆ ನೋಡು.
ಯಾವ್ದ್ರ ಸಾಹೇಬ್ರ? ಇವ್ರಿ ನಮ್ಮ ಖಾಯಂ ಗಿರಾಕ್ರಿ ಇವ್ರು.
ನೋಡು ಪಕ್ಕ ನೋಡು, ಮೊದಲೇ ವಿಚಾರ ಮಾಡಕ್ಕೆ ಬಂದಾರ ಸಾಹೇಬ್ರು.
ಹ್ಞೂ ರೀ ಮಾಲಕ್ರೆ, ಪಕ್ಕ ರೀ.
ನೋಡಿದ್ರಲ್ಲ ಸಾಹೇಬ್ರ, ಕಡಿಗೂ ಹಾವ ಸಿಕ್ತಲ್ಲ.
ಬಸಯ್ಯ ತಮ್ಮ, ಯಾವಾಗ ಬಂದಿದ್ದ, ಎಷ್ಟೊತ್ತಿಗೆ ಬಂದಿದ್ದ, ಏನಾರು ಗೊತ್ತೈತೇನ?
2 ದಿನದ ಹಿಂದ್ರಿ, ರಾತ್ರಿ 10:30ಗೆ ಅದು ಬಂದಿರ್ರಿ.
ಓ, CCTV ಎಲ್ಲ ವರ್ಕ್ ಆಗ್ತಾವಲ್ರಿ?
ಹಾಂ ಚಾಲೂ ಅದಾವಲ್ರಿ,
ಫುಟೇಜ್ ತೋರಿಸ್ಬರ್ರಿ ಮತ್ತೆ.
ಬರ್ರಿ ಸರ್ ತೋರಿಸ್ತೀನಿ. ಇದೇ ನೋಡ್ರಿ ಹೊರಗಿಂದು.
ಹ್ಞೂ ತಮ್ಮ, ಅವತ್ತು ಮತ್ತೆ ಎಲ್ಲಾರು ಹೋಗ್ತಾನಂತ ಹೇಳಿದ್ರನ?
ತಡ್ರಿ ಸರ್. ಹಾಂ ಸರ್, ಬಿಜಾಪುರಕ್ಕೆ ಒಂದು ಬಾಡಿಗೆ ಐತೆ ಅಂತ ಹೇಳಿದ್ರಿ
ಬಿಜಾಪುರ.
ಸರ್. ಮತ್ತೊಂದು ರೀ, ಕಾರ್ ಗಾಡ್ಯಾಗ 4 ಜನ ಕೂತಿರ್ರಿ, ಫುಲ್ ಕುಡ್ದ್ರಿ ಸರ್.
ಹ್ಞೂ ಬಸಾಯ, ಈ CCTV records ಎಲ್ಲ ಕಲೆಕ್ಟ್ ಮಾಡ್ಕೊ.
ಹಾಂ ಸರ್.
ಬಾ.
ಇಲ್ಲಿಂದ 10:30 ಬಿಜಾಪುರ ರೀಚ್ ಹಾಕಿ, ಇಲ್ಲ ಅಂದ್ರೆ 1 ಅವರ್ ಬೇಕು. Correct. Basayya, Vijayapura police station call ಮಾಡು.
Yes sir. ಹಾಂ ರೀ ಸಾಹೇಬ್ರ.
ಇಲ್ಲಿ ನಡೆದಿರೋ ಪ್ರತಿಯೊಂದು ವಿಷಯನ ಅವ್ರಿಗೆ ತಿಳಿಸು.
ಹಾಂ ರೀ ಸಾಹೇಬ್ರ.
ಹೈವೇಲಿರೋ ಪ್ರತಿಯೊಂದು CCTVನ ಫುಟೇಜ್ ಚೆಕ್ ಮಾಡಕ್ಕೆ ಹೇಳು.
ಹಾಂ ರೀ ಸಾಹೇಬ್ರ.
ಆ ಕೊಲೆಗಾರ ಯಾವನೇ ಆಗಲಿ ಎಲ್ಲೇ ಆಗಲಿ ಸಿಕ್ಕಾಕೊಳ್ಳಬೇಕು.
ಹಾಂ ರೀ ಸಾಹೇಬ್ರ.
ನನಗೆ ಇಮಿಡಿಯೇಟಾಗಿ ಎಲ್ಲ ಫುಟೇಜಸ್ ಬರಬೇಕು.
ಹಾಂ ರೀ sir, okay sir.
Hello Basayya, ಗಾಡಿ ಹತ್ತು.
ಸಾಹೇಬ್ರ. ಹಾಂ ರೀ ಸರ್.
ಬರ್ರಿ ಸರ್.
ಅದೇನೋ ಫುಟೇಜ್ ಅಂದ್ರಿ?
ಸರ್, ಅದು ಕಾರೇನು ಬಿಜಾಪುರ ಹೋದಂಗೆ ಕಾಣಲ್ಲ ಸರ್. ವಾಪಸ್ ಬಂದು ಇಲ್ಲಿ ನಮ್ಮ ಪಂಪಿನ ಮುಂದೆ ಒಂದು ಚಿಕನ್ ಬಿರಿಯಾನಿ ಶಾಪ್ ಐತ್ರಿ. ಆ ಶಾಪ್ ಹತ್ರ ನಿಂತಿದ್ದು ನಮ್ಮ ಕ್ಯಾಮ್ರಾ ಒಳಗೆ, ಹರಿನ ಕ್ಯಾಮ್ರಾ ಒಳಗೆ ರೆಕಾರ್ಡ್ ಆಗೈತೆ ಸರ್. ಅದು ನಿಮಗೆ ತೋರಿಸ್ತೀನಿ ಸರ್. ಇಲ್ಲಿ ಯಾವ ನೋಡಿ ಸರ್, ಇದೇ ಕಾರ್ ನೋಡಿ ಸರ್, ಬಂದು ನೋಡಿ ಸರ್. ಸದ ಬ್ಲೂ ಕಾರ್ ನಿಂತೈತಲ್ಲ ರೀ, ವಾಪಸ್ ತೊಗೊಂಡು ಏನೋ ಬಂದು ನೋಡಿ ಸರ್ ವಾಪಸ್ ಹೊಳ್ಳಿ.
ಹ್ಞೂ ಬಸಯ್ಯವ್ರೆ, ಈ ರೆಕಾರ್ಡಿಂಗ್ ಕಲೆಕ್ಟ್ ಮಾಡಿಕೊಡ್ರಿ.
ಹಾಂ ರೀ sir.
Thank you sir. Basayya,
ಸರ.
ಹುತ್ತಂತೂ ಸಿಕ್ತ್ರಿ, ಇನ್ನು ಹುತ್ತಿನಾಗಿರೋ ಹಾವಂದ ಸಿಗ್ಬೇಕು.
ಹಾಂ ರೀ ಸರ್. ಸಿಗಬೇಕು.
ಬರ್ರಿ. ಹೋಗಿ ಕರ್ಕೊಂಡು ಬಾ ಅವನು.
ಏಯ್ ನೋಡಿಲಿ, ಸಾವಿರ ಕರತ್ತಾರ ಬಾ.
ಹ್ಞೂ ಸರ್, ಬನ್ನಿ ಸರ್. ಸರ್ ನಮಸ್ಕಾರ ಸರ್, ಏನಾತ್ರ?
ಬಸಯ್ಯ, ಆ ನಿಮ್ಮ ಫೋನಲ್ಲಿರೋ ವ್ಯಕ್ತಿ ಫೋಟೋ ತೋರಿಸ್ರಿ ಅವನಿಗೆ.
ಇನ್ನು ಎಲ್ರಿ ನೋಡ್ರಿ ಅಣ್ಣ.
ಲಾಸ್ಟ್ ಟೈಮ್ ಯಾವಾಗಾದ್ರೂ ನಿಮ್ಮ ಅಂಗಡಿಗೆ ಬಂದಿದ್ದ ಇವ?
ಓ ಇವ್ರಿ ನಮ್ಮ ರಾಜೋನ ರೀ, ಇವ್ರು ರೆಗ್ಯುಲರ್ ಕಸ್ಟಮರ್ ರೀ ನಮಗೆ ರೀ.
ಈ ನಿಮ್ಮ ರೆಗ್ಯುಲರ್ ಕಸ್ಟಮರ್ ಲಾಸ್ಟ್ ಟೈಮ್ ಏನು ತೊಗೊಂಡು ಹೋದ್ರು?
ಹಾಂ ಸರ್, ಅವ್ರ ಹೆಂಡ್ತಿಗೆ ಬಿರಿಯಾನಿ ಅಂದ್ರೆ ಭಾಳ ಇಷ್ಟ ರೀ, ಅದನ್ನ ತೊಗೊಂಡು ಹೋದ್ರಿ ಸರ್ ಅವ್ರು.
ಹಾಂ ಹಾಂ, ಟೈಮಿಂಗ್ ಏನಾರೇ ಗೊತ್ತೈತಿ?
ಒಂದು ಸುಮಾರು ಒಂದು 11 ಗಂಟೆ ಸರ್.
ಮರಿ, ಅವನ ಅವತ್ತು ಹೋಗ್ಬೇಕಾದ್ರ ಮತ್ತೇನಾರ ಹೇಳ್ಯಾನ ನಿಂಗೆ?
ಹಾಂ ಸರ್. ಸರ್, ಬಿಜಾಪುರಕ್ಕೆ ಹೊಂಟಿನಂತಂದ್ರಿ, ಮತ್ತೆ ರಿಪೀಟ್ ಬಂದ ಕರೆ ಹೊಳ್ಳಿ ಏನೋ ಬಾಡಿಗೆ ಕ್ಯಾನ್ಸಲ್ ಆಗೈತೆ ರೀ, ಚಿಕನ್ ಬಿರಿಯಾನಿ ತೊಗೊಂಡ್ಕಿರಂದು ಮತ್ತೆ ಹೊರಟು ಹೋದ್ರಿ.
ಏನಂದ?
ಬಿರಿಯಾನಿ ತೊಗೊಂಡು ಮತ್ತೆ ವಾಪಸ್ ಮನೆ ಹೋಗ್ಯಾನ ರೀ ಸರ್.
ಬಸಯ್ಯ, ಹತ್ತಿ ಗಾಡಿನ.
ಹಾಂ ರೀ ಸರ್. ಹಾಂ ರೀ ಸರ್. ಸರ,
ಹ್ಞೂ ಹ್ಞೂ
ನಿಮ್ಗೆ ಅವರೇ ಕೊಲೆ ಮಾಡ್ಯಾರ ಅಂತೇಳಿ ಹೆಂಗೆ ಗೊತ್ತೈತ್ರಿ ಸರ?
ಹೇಳ್ತೀನಿ. ಆ ಕೊಲೆಗಾರಗೊಬ್ಬ ದೋಸ್ತ ಇದ್ನಲ್ಲ, ಪಾಪ ಅವನು ದೋಸ್ತನ ಕಳ್ಕೊಂಡು ಭಾಳ ದುಃಖದಾಗಿರ್ತಾನು.
ಹಾಂ ರೀ ಸರ್. ಹಾಂ ರೀ ಸರ್.
ಅವನಿಗೂ ಫೋನ್ ಮಾಡಿ ಬರಕ್ಕೆ ಹೇಳು. ಹಾಂ
ಹಾಂ ರೀ ಸರ್. ಹಲೋ ಶಿವು, ನಿಮ್ಮ ದೋಸ್ತು ಕೊಲೆ ಮಾಡ್ದವ ಯಾರತ್ತೆ ಸಿಕ್ಬಿದ್ದಾನ?
ಸರ್, ಯಾರದಾರ ಸರ್ ಅವ?
ಹಾಂ, ಅದಕ್ಕೆ ಸಾಹೇಬ್ರು ಸ್ಟೇಷನ್ಗೆ ಬಾನತ್ತಾರ, ಬಂದ್ಬಿಡು.
ಹ್ಞೂ.
ಹಾಂ ರೀ ಸರ್.
ಹೇಗಿತ್ತು ಫ್ರೆಂಡ್ಸ್ ಈ ನಮ್ಮ ಮರ್ಡರ್ ಕಿರುಚಿತ್ರ? ಸಸ್ಪೆನ್ಸ್ ಥ್ರಿಲ್ಲರ್ ಆಗಿತ್ತಲ್ವಾ? ಕೆಲವೊಬ್ರು ತಲೆಯಲ್ಲೇ ತನಿಖೆನ ಶುರು ಮಾಡ್ಕೊಂಡಿದ್ರೆ, ಇನ್ನು ಕೆಲವೊಬ್ರು ಗೆಸ್ಸಿಂಗ್ ಕೂಡ ಮಾಡಿರ್ತೀರ. ಆದರೆ ಇಲ್ಲಿ ನಿಜವಾದ ಕೊಲೆಗಾರ ಯಾರು, ಅವನ್ನ ಯಾಕೆ ಕೊಲೆ ಮಾಡಿದ, ಇದೆಲ್ಲವನ್ನು ನಿಮಗೆ ತಿಳ್ಕೊಬೇಕಂದ್ರೆ ನಮ್ಮ ಎರಡನೇ ಎಪಿಸೋಡ್ಗೋಸ್ಕರ ಕಾಯಿರಿ. ಆದಷ್ಟು ಬೇಗ ನಿಮ್ಮ ಮುಂದೆ ತಗೊಂಡು ಬರ್ತೀವಿ. ಆದರೆ ಅಲ್ಲಿವರೆಗೂ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ಬರೆಯೋದನ್ನು ಮರಿಬೇಡಿ.
ವಾಪಸ್ ಬರಂಗಿಲ್ಲ, ಅರ್ಥ ಮಾಡ್ಕೋರ ಬಂಗಾರಿ. ನೀ ಇಲ್ದ ಒಂದು ಕ್ಷಣನೂ ನಾ ಬದುಕಾಗಿಲ್ಲ.